MS ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಕಿಡಿಗೇಡಿಗಳಿಂದ ಬೆಟ್ಟದ ಮಧ್ಯಭಾಗದಲ್ಲಿರುವಂತಹ ತಪತೇಶ್ವರ ಲಿಂಗದ ಕಳವು. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಕೆಂದನಹಳ್ಳಿ ಗ್ರಾಮದ ಬಳಿಯಿರುವ ಚಾಪುರದ ಬಳಿಯಿರುವ ತಪತೇಶ್ವರ ಸ್ವಾಮಿ ಬೆಟ್ಟದ ಮಧ್ಯಭಾಗದಲ್ಲಿರುವಂತಹ ಲಿಂಗವನ್ನು ಕಳವು ಮಾಡಿದ್ದಾರೆ. ಇಂದು ಬೆಳಗಿನ ಜಾವ ಎಂದಿನಂತೆ ಕಾರ್ತೀಕ ಮಾಸದ ಪ್ರಯುಕ್ತ ಪೂಜಾರಿಗಳು ಪೂಜೆ ಮಾಡಲು ತೆರಳಿದಾಗ ಅಲ್ಲಿ ಇರುವಂತಹ ಎರಡು ಲಿಂಗಗಳನ್ನು ಕಿಡಿಗೇಡಿಗಳು ಕಳವು ಮಾಡಿದ್ದಾರೆ. ದೇವರ ಪಕ್ಕದಲ್ಲಿರುವ ತೀರ್ಥದಲ್ಲಿ ನೀರು ಸದಾಕಾಲ ತುಂಬಿಯೇ ಇರುತ್ತದೆ. ಇಂತಹ ಇತಿಹಾಸ ಪ್ರಸಿದ್ಧ ದೇವರ ಒಂದು ವಿಗ್ರಹವನ್ನು ಕಿಡಿಗೇಡಿಗಳು ಕಳವು ಮಾಡಿದ್ದಾರೆ. ಆ ಜಾಗವು ತುಂಬ ದುರ್ಗಮ ಹಾದಿಯಲ್ಲಿದ್ದು ಅಲ್ಲಿಗೆ ಹೋಗಲು ತುಂಬ ಸಾಹಸ ಪಡಬೇಕು. ಅಂತಹ ಜಾಗದಲ್ಲಿರುವಂಥ ದೇವರನ್ನು ಕಿಡಿಗೇಡಿಗಳು ಕಳವು ಮಾಡಿದ್ದಾರೆ. ಇದನ್ನೆಲ್ಲರೂ ಖಂಡಿಸಬೇಕು.
ಕೈವಾರ ಹೋಬಳಿ ಕೆಂದನಹಳ್ಳಿ ಬೆಟ್ಟದ ತಪತೇಶ್ವರ ಸ್ವಾಮಿ ದೇವಸ್ಥಾನ ಲಿಂಗ ಕಾಣೆಯಾಗಿದೆ. ಇಂದು ನಾವು ಪೂಜೆ ಮಾಡಲು ಹೋದಾಗ ಎರಡೂ ಲಿಂಗವನ್ನು ಮಾಯವಾಗಿದೆ.